ಎಲ್ಲ ಸಿದ್ಧತೆ ಆಯ್ತು.
ನಂಗೆ ಗೊತ್ತುಂಟ.
ಆಯ್ತು. ಈಗ ಎಂತ ಮಾಡ್ತಾ ಈಗ?
ಏ, ಇಲ್ಲಿ ಬಾ. ಮತ್ತೆ ಬೇಸರ ಆಯ್ತಾ?
ಇಲ್ಲಪ್ಪ.
ಅವಳು ಹೇಳುದಲ್ಲ ನೀನು. ಈಗ ಎಂತ ಮಾಡೋದು ಈಗ?
ಮತ್ತೆ ಎಲ್ಲ ನೋಡ.
ಹೇಳ್ದೆ.
ಒಂದು ಕೆಲಸ ಮಾಡು. ಮೊದಲಾಗಿ ನಮ್ಮ ಗುರುಕುಲದ ವಿದ್ಯಾರ್ಥಿ, ನಲಂದದಿಂದ ಬಂದ ವಿದ್ಯಾರ್ಥಿಗಳು, ಅವ್ರಿಗೆ ಮೊದಲು ಸ್ವಾಗತ ಮಾಡು.
ಅವರಿಗೆಲ್ಲ
ಅವ್ರನ್ನ ಇಲ್ಲಿ ಕರೆಸು.
ಅಲ್ಲ, ಬಂದವರಿಗೆಲ್ಲ ಹೇಳ್ಕೊಳ್ಬೇಕಲ್ಲ ಮೊದಲು ಸರ್ತಿ.
ಅಲ್ಲ, ಅವ್ರು ಕರೆಸಿ.
ಹೌದಾ, ಹೌದಾ?
ಹೌದು.
ಎಲ್ರಿಗೂ ನಮಸ್ಕಾರ. ಸೇರಿದಂತ ಭಕ್ತಾಭಿಮಾನಿಗಳೇ.
ಭಕ್ತಾಭಿಮಾನಿಗಳ?
ಎಂತಾಯ್ತು?
ದೇವಸ್ಥಾನಕ್ಕೆ ಬಂದಿದ್ದೀರಾ?
ಓ, ದೇವಸ್ಥಾನ ಕಾರ್ಯಕ್ರಮ ಅಲ್ಲ, ಹೌದಾ? ಹೊರಗೆ ಸುದ್ದಿ ಹೇಳುದು ಅದಲ್ಲ. ಬಂದಂತ ಎಲ್ಲ ಮಹನೀಯರಿಗೂ ಹಾಗೂ ಮಹಿಳೆಯರಿಗೂ, ಆ ಮಕ್ಕಳಿಗೂ, ಸಣ್ಣ ಮಕ್ಕಳಿಗೂ, ದೊಡ್ಡ ಮಕ್ಕಳಿಗೂ,
ದೊಡ್ಡ ಮಕ್ಕಳಿಗೆ.
ಮಕ್ಕಳಿಗೆ.
ಸಾಕು ಮಾರ್ರೆ, ದೊಡ್ಡವರು ಮಕ್ಕಳಾಗೋದು ಬೇರೆ.
ಎಲ್ರಿಗೂ ಸ್ವಾಗತ. ಹಾಗೆ ಇಲ್ಲಿಗೆ ಬರುವಂತ ವಿದ್ಯಾರ್ಥಿಗಳು ಆದಷ್ಟು ಬೇಗ ಬರಬೇಕು, ಸೇರ್ಬೇಕು. ಸ್ವಾಗತ, ಸುಸ್ವಾಗತ.
ಬನ್ನಿ, ಬನ್ನಿ.
ಈಗ ಬಂದವರಿಗೆಲ್ಲ ಒಂದು ಸ್ವಾಗತ ಹೇಳ್ಬಿಡ.
ಈಗ ಸ್ವಾಗತ ಹೇಳಿ. ಈಗ ಹೌದು, ಮಹಾರಾಜರು ಬರ್ತಾರೆ.
ಗುರುಮಠದ ವಿಷಯ ಹೇಳ್ಬೇಕಲ್ಲ.
ಅವರನ್ನು ಕರೆತರುವ ಹೊಣೆಗಾರಿಕೆ ನಮ್ಮ ಗುರುಗಳು.
ಅವ್ರ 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 ಹತ್ರ ಹೌದು, ಹೌದು. ವ್ಯವಸ್ಥೆ ಮಾಡುವ. ನಮ್ಮ ಈ ಗುರುಮಠದ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದೀರಿ. ಬಹುಶಃ ನಮಗೂ ಇಂಥ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಆಗ್ತದೆ ಅಂತ ಬಹುಶಃ ನಾವು ತಿಳ್ಕೊಳ್ಳಿಲ್ಲ. ಆದ್ರೂ ಸಹ ಮಾಡ್ತಾ ಇದ್ದೇವೆ ಎಂಬಲ್ಲಿಗೆ ಬಹುಶಃ ನಿಮ್ಮೆಲ್ಲರ ಸಹಕಾರ.
ಭವಿಷ್ಯ ಬಿಟ್ಟು ಮಾತಾಡಿ. ಅದಾಯ್ತಾ ಈಗ?
ಸುಮ್ಮನಿರ ಮಾರಾಯ.
ಭವಿಷ್ಯ ಅಂತ ಕೇಳಿದ್ರೆ?
ಮುಂದಿನ ವಿಷಯ ಹೇಳುವುದು ಬೇಕಲ್ಲ.
ಅದು ಭವಿಷ್ಯ ಹೇಳುದು.
ಭವಿಷ್ಯ ಹೇಳುವುದು. ಹಾಗೆ ನಮ್ಮ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ನೀವು ಸಹಕರಿಸಿದ್ದೀರಿ. ಬಹುಶಃ ಈ ರೀತಿ ಒಂದು ಸಹಕಾರ ಕೊಡದೇ ಇದ್ರೆ ನಮಗೆ ಯಾವುದೋ ಬಹುಶಃ ಮಾಡ್ಲಿಕ್ಕೆ ಆಗುದಿಲ್ಲ ಆಗಿತ್ತು ಏನು. ಬಹಳ ಸಂತೋಷ ವಿಷಯ. ಹಾಗೆ ಬಹುಶಃ ಹಾಗೆ ಬಂದಂತೆ ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಈಗ ಈ ಗುರುಮಠದ ಗುರುಗಳಾಗಿರುವಂತ ಗುರುಗಳು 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 ಗುರುಗಳು.
ದೇವದತ್ತರು.
ಆ?
ಗುರುಗಳ ಹೆಸರು ಗೊತ್ತಿಲ್ವಾ?
ದೇವದತ್ತ.
ದೇವದತ್ತರು.
ಹಾ, ದೇವದತ್ತ.
ಗುರುಗಳಂದ್ರೆ ಎಲ್ಲರಿಗೂ ಗೊತ್ತಾಗ್ತದ ಅಲ್ಲ?
ಅದಾಯ್ತಪ್ಪ, ಅವ್ರ ಹೆಸರು ಗುರುಗಳ ಹೆಸರು ಗೊತ್ತಿಲ್ಲ ಅಂತಲ್ಲ, ಹೇಳಬಾರ್ದು ಗುರುಗಳ ಗೊತ್ತಾ ನಿಂಗೆ? ಗೌರವ. ಹಾ, ಗುರುಗಳಾದಂತ ಗುರುಗಳು ಈಗ
ಗುರುಗಳಾದ ಗುರುಗಳ.
ಹಾ, ಮಹಾರಾಜರನ್ನ ಸಭೆ ಕರೆತರಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಗುರುಗಳ ಬನ್ನಿ.
ನಮಸ್ಕಾರ ಹೋಯ್, ನಮಸ್ಕಾರ. ಎಲ್ಲ ಶಾಂತ ರೀತಿಯಿಂದ ವರ್ತಿಸಬೇಕು. ನಮೋ ನಮಃ.
ಇಲ್ಲಿ ಗಲಾಟೆ ಆಗ್ತಾ ಉಂಟಾ?
ಆಗಬಾರ್ದು ಅಂತ ಹೇಳಿ.
ಯಾರು ಕರೆದ್ರೆ ನಿನ್ನೆ ಗಲಾಟೆ ಆಗ್ತದೆ ಬನ್ನಿ ಅಂತ ಹೇಳಿದ್ರ?
ಯಾರು ಬನ್ನಿ ಅಂದಾಗ ಆಯ್ತು.
ಯಾರು ಸಮಿತಿ ಕಂಡ ಬಂದ ಹಪ್ಪಳಕ್ಕೆ ಕಾಲ ಹಾಕಂತ. ಶಾಂತಿ ಶಾಂತಿ ಅಂತ ಹೊಡ್ಕೊಳ್ತಿದ್ರು ಎಲ್ಲಾರೆಲ್ಲ.
ಆಗಬಾರ್ದು ಅಂತ ಹೇಳಿದೆ.
ಆಗ್ತಾ ಉಂಟ ಇಲ್ಲ ಇಲ್ಲಿ ಐದು ಹೋದ ಮಾರ ಇವರು.
ಹಾಗಾಯ್ತಾ?
ಮತ್ತೆ ಎಂತ? ನಾ ಕರೆದದ್ದು ಯಾರನ್ನ?
ಯಾರನ್ನ?
ಗುರುಗಳು ಬರಲಿ ಅಂತ ಹೇಳಿದೆ.
ಓ, ಅವರ ಹಾ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಅವರ ನೀ ಯಾರೇ?
ನಾನು ನಲಂದ ವಿಶ್ವವಿದ್ಯಾಲಯ ಬಂದವ. ಅದು ಬೇಕಾದ್ದು.
ನಲಂದಿಂದ ಬಂದವರ?
ಹೌದೌದೌದು.
ಅಲ್ಲೇ ಕುಕ್ಕರ್ಸಿ.
ನಮ್ಮ ಗುರುಕುಲಕ್ಕೆ ಬಂದಿದ್ದಾರೆ.
ಒಳ್ಳೆ ಮರ್ಯಾದೆ,
ಬಹಳ ಸ್ವಾಗತ ಸ್ವಾಗತ.
ಒಳ್ಳೆ ಮರ್ಯಾದೆ ಇರ್ಲಿ, ಮತ್ತೆ ಸಿಗ್ತೇನೆ.
ಅಡ್ಡಿಲ್ಲ, ಅಲ್ಲೇ ಅಲ್ಲೇ ಕೂತ್ಕೊಳ್ಳಿ. ಹಾ ಗುರುಗಳು ಬನ್ನಿ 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 ಅದು ಬನ್ನಿ.
ಮಹಾರಾಜ
ಕೊಡಬಾರ ಇಲ್ಲ ನೀನು ಮಾರ ಒಂದು ಎಂತ ಮಾರ
ಎಂತ ಸಾಧ್ಯನಾ?
ನೋಡ್ಕೊಂಡು ಸರಿಯಾಗಿ ನೋಡ್ಕೊಳ್ತೇನೆ. ರಗಳೆ ಆಯ್ತು, ಗುರು ರಗಳೆ ಆಯ್ತು.
ಹಾ ಹಾ, ಇಲ್ಲಿಡು.
ಇಲ್ಲಿಟ್ರೆ ಹಾ ಈಗ ಸರಿ ಆಗ್ತದೆ.
ಕೂತ್ಕೊಳ್ಳುವುದಾ?
ಗುರುಗಳ ಕೂತ್ಕೊಳ್ಳಿ.
ಅವ್ರು ಒಂದು ಕೆಲಸ ಮಾಡಕ್ಕೆ ಗೊತ್ತಿಲ್ಲ ಅಂದ್ರೆ ಹೆಸರು ಗೊತ್ತಿಲ್ಲ.
ಏನ್ ಬಾ, ಈಗ ಮಹಾರಾಜ ಗುರುಗಳು ಬಂದ್ರು, ಇವ್ರು ಬಂದ್ರ?
ಹ, ಇವ್ರ ಬರ್ತಂತ ಹೇಳಿದ್ರಪ್ಪ, ಎಂತ ಮಾಡಿದ್ರೇನು?
ಯಾರ?
ಯಾರು?
ಕಿರಣ್ ಕುಮಾರರು.
ಹಾ, ಬಂದಿರ್ಬೋದು.
ಕಿರಣ್ ಕುಮಾರರು ಬೆಂದ ಕಾಳೂರಿಂದ ಬರ್ತಿದ್ರು. ಅವ್ರು ಬಂದ್ರೆ ಒಳ್ಳೇದು ಮಾರೆ, ಅವ್ರು ಬರ್ಬೇಕು ಮಾರೆ, ಒಳ್ಳೆ ಮನುಷ್ಯ ಅವರು.
ಹಾ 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 ಹಾ, ಯಾರು?
ಅವ್ರು ಬಂದ್ರೆ ಕೂರ್ಬೇಕೀಗ. ಇವ್ರಿದ್ರ
ಪುರುಷೋತ್ತಮ್ರ? ಹಾ, ಅವರ ಎಂತಕ್ಕೆ ಬಂದು ಹೋಗುದಷ್ಟೇ.
ಅವರಲ್ವಾ ಇವ್ರು ಮಾರೆ. ಇವ್ರು ಬಂದ್ರು ಬೇಡ, ಎಂತ ಎಂತ ಕೊಡುದಿಲ್ಲ ಅವರು. ಅವ್ರು ಬರಬೇಕು, ಇವ್ರು ಮಾತ್ರ
ಹಾ, ಹೌದು ಹೌದು
ಅಂದ್ರೆ ನಿಮ್ ಮನೆ ಕಾರ್ಯಕ್ರಮ ಇದು.
ಬೇಕಲ್ಲ ವ್ಯವಸ್ಥೆ ಬೇಕು.
ಹೌದು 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 ಹೌದು.
ಈಗ ಈಗ ವೇದಿಕೆಯಲ್ಲಿದ್ದಂತ ಮಹಾರಾಜರಿಗೆ ಆ ಹೂಕುಚ್ಚನ್ನು ಕೊಡಬೇಕು.
ಎಂತ ಮಾಡ್ತೀಗ? ಹಾ
ಕೊಡುವವರು ಕಣ್ಮಣಿ.
ಹಾ,
ಕಣ್ಮಣಿ
ಕೊಂಡಿ ಮನೆ ಅಲ್ವಾ?
ಕಣ್ಮಣಿಯವರು ಹೂಕುಚ್ಚು ಕೊಟ್ಟು ಸ್ವಾಗತಿಸಬೇಕಂತ ಕೊಳ್ತಿದ್ದೇವೆ. ಹೂಕುಚ್ಚ ಇಲ್ಲಪ್ಪ ಇದೆ ಅಂತೆ. ಇಲ್ಲ ಗಂಜಿಯಲ್ಲಿ ನೋಡ ಬಿದ್ದರೆ ಮಾತ್ರ. ಹೂಗುಚ್ಚ ಮಹಾರಾಜರಿಗೆ ಕಣ್ಮಣಿಯವರು ಬಹುಶಃ ಒಂದು ಹೂಗುಚ್ಚ ಕೊಡ್ಬೇಕು.
ಬಹುಶಃ
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ಹಾಗೆ ಈ ಕರುಣಾಶ್ರಮದ ಗುರುಗಳಂತ ಗುರುಗಳಿಗೆ ಆ ಕಣ್ಮಣಿಯವರು ಹೂಕುಚ್ಚನ್ನು ಕೊಟ್ಟು ಸ್ವಾಗತಿಸಬೇಕು. ನೀ ಎಂತ ಮಾಡ್ಲಿಕ್ಕೆ ಹೊರಟದ್ದು?
ಬಹುಶಃ
ಹೂಗುಚ್ಚ ಬಹುಶಃ ಮಾಡಿ ಹೋಯ್ತಲ್ಲ, ಬಹುಶಃ ಎಷ್ಟೇ ಇರುತ್ತೆ. ನೀನು ಕೊಡ್ಬೇಕಾದ್ದು ಹೇಗೆ? ಭಕ್ತಿಯಿಂದ ಕೊಡ್ಬೇಕು. ನೀ ಕೊಟ್ಟದ್ದು ಹೇಗೆ ಗೊತ್ತುಂಟ ಈಗ?
ಭಕ್ತಿಯಿಂದಲೇ ಕೊಟ್ಟಿದ್ದು ನಾನು.
ಅಲ್ಲ, ನೀ ಕೊಟ್ಟದ್ದು ಹೇಗೆ ನಾ ತೋರಿಸ್ತೇನೆ, ನೀ ಅಲ್ಲಿತ್ತು.
ಇದ್ರಲ್ಲಿ ಭಕ್ತಿಯ ತೋರುದಿಲ್ಲ.
ಹಾ, ಹಿಂಗ್ ಕೊಟ್ಟರೆ ಹಾಗೆ ಆಯ್ತು ಅಂತ ಹೇಳುದು. ಓ ಹೋ ಹೋ ಹೋ. ಇವ್ರಿಗೆ ಚುರುಕಂತ ಎಲ್ಲ ಮರೆ ಬಿದ್ದ ಅಡಿಕೆ ಹಾಕುವರೆ. ಗೌರವ ಕೊಡುವ ಗುರುಗಳಿಗೆ ಹೂಗುಚ್ಚಲು ಕೊಟ್ಟು ಸ್ವಾಗತ ಸುಸ್ವಾಗತ. ಹಾಗೆ
ಹಾಗೆ ಅಲ್ಲ, ಮುಂದೆ ಅಂತ ಹೇಳಲ್ಲ ಹಾಗೆ ಹೀಗೆ ಅಂತ.
ಹೇಳುತ್ತೆ ಮಾರ್ರೆ. ಈಗ ಮೊದಲಾಗಿ ಅದೇ ಅದೇ ಹೇಳ್ತೇನೆ ಅದೇ. ಈಗ ಪ್ರಾರ್ಥನೆ ನಮ್ಮ ಗುರುಮಠದ ಎರಡನೇ ಹಳೆಯ ವಿದ್ಯಾರ್ಥಿ ಕಾಂತ ಅವರಿಂದ. ಬಹಳ ಹಾಸ್ಯ ಪಾಪಿ ಮಗ.
ಮನೆ ಬೆಂಕಿ ಬಿದ್ದು ಹೋಗ್ಲಿಕ್ಕೆ ನನಗೆ ಬಿಕ್ಕಿ ಆಗಿದೆ. ನನಗೆ ಗೊತ್ತಿತ್ತು ನೀ ಇಂಥದ್ದೇನಾದ್ರೂ ಮಾಡಿಯೇ ಮಾಡ್ತೆ ಅಂತ ಗೊತ್ತಿತ್ತು. ನಾ ಅದಕ್ಕೆ ನಮ್ಮ ಗಣೇಶನ ಹತ್ರ ಎಲ್ಲ ಬರಿಸ್ಕೊ ಬಂದಿದ್ದಾನೆ.
ಅವ ಒಳ್ಳೆ ಬರ್ಕೊಟ್ಟಿದ್ದ ಅವ.
ಸರಿ ಮರೆ.
ಅವ ಇಷ್ಟು ಬರ್ಕೊಡ್ತ, ಸಕ್ಕರೆ ಇಷ್ಟ ಹಾಕ, ಹಾಲು ಇಷ್ಟ ಹಾಕ.
ಮಾತಾಡ್ಬೇಡ. ಒದಿಪೆ ಒದಿಪೆ ಒದಿಪೆ.
ಒದಿತೆ ಒದಿಪೆ ಅಲ್ಲ, ಸರಿ ಹೇಳು, ಒಂದಿಪೆ ಸ್ವಲ್ಪ ಹಿಂದೆ ಹಿಂದ.
ಇದು ಒಂದಿಪೆ ನಿನಗೆ ಗಣರಾಯ ಮೊದಲು ಮೊದಲು.
ಮೊದ್ಲು ಯಾವ್ದ?
ಒಂದಿಪೆ ಗಣರಾಯ ಹಾದಿಯಲ್ಲಿ ಧರ್ಮರಾಯ ಸೂಜಿ ಸುತ್ತಿ ಸಾಯಿಸಿದ
ಯಾರನ್ನ
ಹೇಳ್ತಿದ್ದ ಮಾರಾಯ.
ಹಾ, ಹೇಳ ಹೇಳ.
ಇದು ಮತ್ತೀಗ ಅಲ್ಲಿಂದ ಹೇಳಾಯ್ತು. ಸೂಜಿ ಸುತ್ತಿ ಸಾಯಿಸಿದ.
ಪೂಜಿಸಿದ ಧರ್ಮರಾಜ, ಪೂಜಿಸಿದ್ದಲ್ಲ, ಪೂಜಿಸಿದ ನಿನ್ನ ತಲೆಗೆ ಪಾಪ.
ಸಾದಾ ಸೀದಾ ದೋಸೆ ತಿಂದ ಗಣನಾಥ.
ಈರುಳ್ಳಿ ದೋಸೆ ಇಲ್ವಾ? ಸಾಧಿಸಿದ ಸಾಧಿಸಿದ ಅಲ್ವಾ?
ಒಂದಿಪೆ ನಿನಗೆ ಗುಣರಾಯ, ಮೊದಲು ಒಂದಿಪೆ ನಿನಗೆ ಗುಣರಾಯ, ಹಾದಿಯಲಿ ಧರ್ಮರಾಯ ಸೂಜಿ ಸಾಧಿಸಿದ ಸದಾಶಿದಿಂದ ತಿಂದ ಗುಣನಾಥ.
ಹಾ. ಒಳ್ಳೆದಾಯ್ತು. ಎಂತ ಪ್ರಾರ್ಥನೆ ಮಾರಾಯ, ಬಹಳ ಸಂತೋಷ ಆಯ್ತು. ಹಾ, ಈಗ ಪ್ರಶ್ನೋತ್ತರ ಕಾರ್ಯಕ್ರಮ. ಪ್ರಶ್ನೆಯನ್ನು ಕೇಳುವವರು ಯಾರು ಕೇಳಬಹುದು. ಅದು ಅದರಲ್ಲೂ ಅವಕಾಶ ಉಂಟು. ಬೇಡ, ಸದ್ಯಕ್ಕೆ ಮಹಾರಾಜರೇ ಇದ್ದಾರೆ ಅಧ್ಯಕ್ಷರಾಗಿ, ಅವರೇ ಪ್ರಶ್ನೆ ಕೇಳಿ ಉತ್ತರ ಕೊಡುವಂತೆ.
ಪ್ರಶ್ನೋತ್ತರದಲ್ಲಿ ನಾ ಕೇಳುವ ಪ್ರಶ್ನೆಗಳಿಗೆ ಸೇರಿರುವಂತಹ ವಿದ್ಯಾರ್ಥಿಗಳು ಯಾರು ಬೇಕಾದರೂ ಉತ್ತರಿಸಬಹುದು.
ಹಾ, ಸರಿ ಸರಿ.
ಯಾರು ಸರಿಯಾಗಿ ಉತ್ತರಿಸ್ತಾರೋ
ಹಾ, ಅವರೇ ಬಹುಮಾನ.
ಮೊದಲನೇ ಪ್ರಶ್ನೆ, ಯಕ್ಷಗಾನ ಎಂದರೆ ಏನು?
ನಲಂದ ಇಂದ ಬಂದಂತ ವಿದ್ಯಾರ್ಥಿಗಳು, ನಿಮಗೂ ಅವಕಾಶ ಉಂಟು, ಉತ್ತರ ಕೊಡಬಹುದು.
ಪ್ರಶ್ನೆ ಏನು?
ಯಕ್ಷಗಾನ ಎಂದರೆ?
ಇದು ಪ್ರಶ್ನೆ.
ಹೌದು.
ನಲಂದ ವಿಶ್ವವಿದ್ಯಾಲಯದಿಂದ ಬಂದವ ನಾನು. ಇದೆಲ್ಲ ಒಂದು ಪ್ರಶ್ನೆಯೇ ನಮಗೆ?
ಕೇಳಿದ್ರಲ್ಲ ಎಂತ ಹೇ.
ನೋಡು ಉತ್ತರ ಹೇಗಿರ್ತದೆ ಅಂತ. ಯಕ್ಷಗಾನ, ಯಕ್ಷ ಗಾನ, ಗಾನ ಯಕ್ಷ, ಇದುವೇ ಯಕ್ಷಗಾನ.
ಎಂತ ಸುಲಭದ ಉತ್ತರ ಮಾಡುದು ಇದು. ಅಪ್ಪ ಅಮ್ಮ, ಅಮ್ಮ ಅಪ್ಪ, ಅಪ್ಪ ಅಮ್ಮ, ಅಪ್ಪ ಅಮ್ಮ, ಇದು ಅಪ್ಪ ಅಮ್ಮ.
ಹೌದಾ ಅಲ್ವಾ? ನೃತ್ಯ ನಾಟ್ಯದಿಂದ ಕೂಡಿರುವುದೇ ಯಕ್ಷಗಾನ. ಯಕ್ಷಗಾನ ಕಲಾವಿದರಿಗೆ ಇರಬೇಕಾದದ್ದೇನು ಬಲ್ಲೆಯ? ಪ್ರಮುಖವಾಗಿ ಬುದ್ಧಿವಂತಿಕೆ, ಸಮಯ ಪ್ರಜ್ಞೆ ಅದಿರಬೇಕು. ಮತ್ತೊಂದು ಇದರ ಕ್ರಮ ಏನು ಬಲ್ಲೆಯ?
ಗೊತ್ತಿಲ್ಲ.
ಯಥೋ ಹಸ್ತ ತತದೃಷ್ಟಿ.
ಓ, ನಾನ್ ನೋಡ್ದಲ್ಲಿ ನೀ ನೋಡ್ಬಾರ್ದು, ನೀ ನೋಡ್ದಲ್ಲಿ ನಾನ್ ನೋಡ್ಬಾರ್ದು.
ಅದ್ ನಾನು ಯಾವತ್ತೂ ನೋಡುವುದಿಲ್ಲ.
ಗೊತ್ತಲ್ವಾ?
ಅದೇ ಅಲ್ಲ.
ಹಸ್ತ ಹೋದಲ್ಲಿ ದೃಷ್ಟಿ ಹೋಗಬೇಕು. ಇದುವೇ ಯಕ್ಷಗಾನ.
ಹೌದೇನು?
ಉತ್ತರ.
ಗುರುಗಳ.
ಮತ್ತಾರಾದ್ರೂ ಉತ್ತರ ಕೊಡುವವರಿದ್ರೆ?
ಹಾ, ಈಗ ಉತ್ತರಿಸಬೇಕಾದ್ದು ಸಮುದ್ರ.
ಯಕ್ಷಗಾನ ಎಂದರೆ
ಕುಂಟ್ಲಿಪಿ ಆಟ.
ಹಾಗೆಲ್ಲ ಮಾಡಬೇಡ, ಅಭಿನಯ ಬೇಡ, ಬರೀ ಮಾತು ಸಾಕು. ಅಭಿನಯ ಮಾಡ್ತಾ ಬೇಡ ನೀನು.
ನಾನು ಕುಂಟಿ ಬಿಲ್ಲಿ ಆಟ.
ಹಾ ಹಾ
ಯಕ್ಷಗಾನವೆಂದರೆ ನೃತ್ಯ, ಹಾಡುಗಾರಿಕೆ, ಅಭಿನಯ, ವೇಷಭೂಷಣಗಳನ್ನು ಒಳಗೊಂಡಂತ ಶಾಸ್ತ್ರೀಯವಾದ ಸ್ವತಂತ್ರವಾದಂತಹ ಕಲೆ. ಇದು ಸಾಮಾನ್ಯವಾಗಿ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಹಾಗೂ ಕೆಲವು ಸೀಮಿತವಾದಂತಹ ಪ್ರದೇಶದಲ್ಲಿ ವಿಶೇಷವಾಗಿ ಆಚರಿಸಲ್ಪಡುತ್ತದೆ. ವಿಶೇಷವಾಗಿ ಈ ಕಲೆಗಳಲ್ಲಿ ಪ್ರಾಕಾರಗಳು ಉಂಟು. ಬಡಗು, ತೆಂಕು, ಬಡಬಡಗು ಮುಂತಾದಂತಹ ಪ್ರಾಕಾರಗಳನ್ನು ಒಳಗೊಂಡಂತಹ ಈ ಕಲೆಯನ್ನ ಸರ್ವಾಂಗೀಣ ಸುಂದರ ಕಲೆ ಎನ್ನುವ ಹಾಗೆ ಗುರುತಿಸಿದ್ದಾರೆ ಹಾಗೂ ಗೌರವಿಸಿದ್ದಾರೆ. ಯಕ್ಷಗಾನ ಎಂದರೆ ಇಷ್ಟು.
ಸರಿ ಉಂಟು. ಈಗ ಎರಡನೇ ಪ್ರಶ್ನೆ.
ಎರಡನೇ ಪ್ರಶ್ನೆ.
ಪಂಚಮ ವೇದ ಎಂಬುದಾಗಿ ಯಾವ ಮಹಾಕಾವ್ಯಕ್ಕೆ ಕರೆಯುತ್ತಾರೆ?
ಪ್ರೇಮನಾದವೇ ಪಂಚಮ ವೇದ.
ಅವ್ರು ಹೇಳ್ರಂತೆ. ಬೇಡ. ಸಮುದ್ರ ಉತ್ತರ ಕೊಡ್ಬೇಕು.
ವಿಶೇಷವಾಗಿ ಸನಾತನ ಸಂಸ್ಕೃತಿ ಉಳ್ಳಂತಹ ನಮ್ಮಲ್ಲಿ ಅನೇಕ ರೀತಿಯ ಉದ್ಗ್ರಂಥಗಳು ಪ್ರಕಟವಾಗಿದೆ. ಅದರಲ್ಲಿ ಮುಖ್ಯವಾಗಿ ರಾಮಾಯಣವು, ಮಹಾಭಾರತವು, ಭಗವದ್ಗೀತೆಗಳು ಮುಂತಾದವು ಸೇರಿದಂಥದ್ದು. ಅದರಲ್ಲಿ ವಿಶೇಷವಾಗಿ ಪಂಚಮ ವೇದ ಎನ್ನುವ ಹಾಗೆ ಬದುಕಿನ ಮೌಲ್ಯವನ್ನು ತಿಳಿಸಿಕೊಡುವಂತೆ ಪ್ರಪಂಚಕ್ಕೆ ಸಾರಿದಂತಹ ಮಹಾಕಾವ್ಯ ಮಹಾಭಾರತ.
ಸರಿಯಾದ ಉತ್ತರ.
ಸರಿಯಾದ ಉತ್ತರ. ವಾ, ವಾ, ವಾ.
ಇನ್ನು ಮೂರನೇ ಪ್ರಶ್ನೆ, ಎರಡನೇ ತಾಯಿ ಎಂಬುದಾಗಿ ಯಾರನ್ನು ಕರೆಯುತ್ತಾರೆ?
ಎರಡನೇ ತಾಯಿ ತಂದೆ. ಅಪ್ಪ ಇಲ್ಲಿ ಎರಡನೇ ಹೆಂಡತಿ.
ಅಲ್ಲ, ಅದು ನೀವು ಸರಿಯಾಗಿ ಉತ್ತರ ಕೊಟ್ಟಿದ್ದೀಯ. ನಿನಗೆ ಅನುಭವ ಉಂಟಲ್ಲ ಅದ್ರ ಬಗ್ಗೆ. ಉತ್ತರ ಸಮಗ್ರ. ಎಂತ ದಿಪ್ಪ ಹಾಕ್ತೀಯ? ಹೇಳಿ, ಹೇಳು, ಹೇಳು.
ಎರಡನೇ ತಾಯಿ ಎನ್ನುವ ಹಾಗೆ ಕರೆಸಿಕೊಳ್ಳುವವಳು ಪ್ರಪಂಚದಲ್ಲಿ ಒಬ್ಬಳೇ. ಹೆತ್ತವಳಲ್ಲದೆ ಮಗುವಿಗೆ ಹಾಲುಣಿಸುವವಳು ಎರಡನೇ ತಾಯಿ.
ಸರಿಯಾದ ಉತ್ತರ. ಇದು ಈ ಉತ್ತರದ ಬಗ್ಗೆ ಕೆಲವರಿಗೆ ಅನುಮಾನ ಬರಬಹುದು, ಯಾವ ರೀತಿಯಲ್ಲಿ ಸರಿ ಅಂತ. ಹಾಗಾದ್ರೆ ಮಗುವನ್ನ ಹೆರದೆ ಹಾಲುಣಿಸಲು ಸಾಧ್ಯವೋ? ಇನ್ನೊಂದು ಘಟನೆ ಇದರ ಕುರಿತಾಗಿ ನಡೆದಿದೆ.
ಹೇಗೆ?
ಮಹಾಭಾರತ ಕಾವ್ಯದಲ್ಲಿ ಸಿಗ್ತದೆ. ಕುಂತಿದೇವಿ ಕರ್ಣನನ್ನು ಹಡೆದರು ಸಹಿತ ಸಮಾಜಕ್ಕೆ ಅಂಜಿ ಆತನನ್ನ ಪೆಟ್ಟಿಗೆಯಲ್ಲಿಟ್ಟು ಗಂಗಾ ನದಿಯಲ್ಲಿ ತೇಲಿಬಿಟ್ಟಳು. ಮಕ್ಕಳಿಲ್ಲದಂತಹ ಅಧಿರಥ ಆ ಪೆಟ್ಟಿಗೆಯನ್ನು ತೆರೆದು ನೋಡಿ ಕಂಡಂತಹ ಮಗುವನ್ನ ತನ್ನ ಮಡದಿಯಾದಂತಹ ರಾಧೆ ಕೈಗೆ ಕೊಟ್ಟ. ರಾಧೆ ಮಗುವನ್ನು ಹೆತ್ತವಳಲ್ಲ, ಅದುವರೆಗೂ ಅವರಿಗೆ ಮಕ್ಕಳಿಲ್ಲ. ಆದರೂ ಕರ್ಣನನ್ನ ತನ್ನ ಎದೆಗೆ ಒತ್ತಿಕೊಂಡ ಕ್ಷಣದಲ್ಲಿ ಅವಳಲ್ಲಿ ತಾಯ್ತನ ಜಾಗೃತವಾಗಿ ಸ್ತನ್ಯ ಅನ್ನುವುದು ಒಸರಿತಂತೆ. ಹಾಗಾಗಿ ಮಗುವನ್ನು ಹೆರದಿದ್ದರೂ ತಾಯ್ತನವನ್ನು ಅನುಭವಿಸಿದವಳು ಅವಳಾದ್ರಿಂದ ಅವಳು ತಾಯಿಯಾದಳು. ಕರ್ಣನಿಗೆ ತಾಯಿ ಅಂತ ಕರೆಸಿಕೊಂಡಳು, ಕರ್ಣನು ರಾಧೆಯ ಅಂತಲೇ ಕರೆಸಿಕೊಂಡ. ಹಾಗಾಗಿ ನಿಜವಾಗಿ ಎರಡನೇ ತಾಯಿ ಅಂತ ಕರೆಸಿಕೊಳ್ಳುವವರು ಹೆತ್ತಲ್ಲದೆ ಹಾಲುಣಿಸುವಂತವರು, ತಾಯ್ತನವನ್ನು ಅಷ್ಟು ಸರಿಯಾಗಿ ಅನುಭವಿಸುವ. ಸರಿಯಾದ ಉತ್ತರ.
ಈಗ ನಾಟ್ಯ ಸ್ಪರ್ಧೆ, ಕ್ಷೀರ ಹಾಗೂ ಸಹಸ್ರದಿಂದ.